ಪತ್ರಕರ್ತ ಮಿತ್ರರಿಗೆ I M G ವಿದ್ಯಾಸಂಸ್ಥೆಗಳಿಂದ ಹಾರ್ದಿಕ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಇಂದು ಈ ಒಂದು ಪತ್ರಿಕಾ ಕಾನ್ಫರೆನ್ಸ್ ಮೀಟಿಗೆ ನಾವು ಬಂದಿರೋ ಉದ್ದೇಶ ಅಂತಂದರೆ, I M G ವಿದ್ಯಾಸಂಸ್ಥೆಗಳಲ್ಲಿ ಬಹಳ ಮುಖ್ಯವಾದಂಥ ಒಂದು ಸಂಸ್ಥೆ ಆದಂತಹ I M G Institute of Science and Commerce ಹಲವಾರು ಕಾರ್ಯಕ್ರಮಗಳನ್ನು ಕಳೆದ ಮೂರು ವರ್ಷದಿಂದ ಏರ್ಪಡಿಸ್ತಾ ಇದ್ದಾರೆ. ವಿಶೇಷವಾದಂಥ ಕಾರ್ಯಕ್ರಮಗಳನ್ನು ತುಂಬ ಮಾಡಿದ್ದಾರೆ. ಕಳೆದ ವರ್ಷ ಯಂಗ್ ಲೀಡರ್ ಅವಾರ್ಡ್ ಅನ್ನುವಂಥ ಒಂದು ಒಳ್ಳೆಯ ಅದ್ಭುತ ಕಾರ್ಯಕ್ರಮ ಕೂಡ ಮಾಡಿದರು. ಈ ವರ್ಷ ವಿಭಿನ್ನ ರೀತಿಯಲ್ಲಿ ಇನ್ನೂ ಒಂದು ಅತ್ಯುತ್ತಮವಾದಂಥ ಒಂದು ಕಾರ್ಯಕ್ರಮವನ್ನು I M G ಕಾಲೇಜವರು ಹಮ್ಮಿಕೊಂಡು ಕರ್ನಾಟಕದ ಎಲ್ಲ ಕಾಲೇಜುಗಳಿಗೆ, ಪಿ ಯು ಸಿ ಕಾಲೇಜು ವಿದ್ಯಾರ್ಥಿಗಳಿಗೆ ಒಂದು ದೊಡ್ಡ ಅವಕಾಶವನ್ನು ಮಾಡಿಕೊಡ್ತಾ ಇದ್ದಾರೆ. ಈ ಒಂದು ಕಾರ್ಯಕ್ರಮದ ಈ ಪತ್ರಿಕಾ ಕಾನ್ಫರೆನ್ಸಿಗೆ, ಮೀಟಿಗೆ ನಮ್ಮೊಂದಿಗೆ ಪ್ರಿನ್ಸಿಪಾಲ್ ಆದಂತಹ ಡಾಕ್ಟರ್ ಪ್ರತಿಭಾ ಪಾಟೀಲ್ ಅವರು ಆ, ಬಂದಿರ್ತಾರೆ. ಹಾಗೆ ಪ್ರೊಫೆಸರ್ ಜೆ ಸಿ ಅವರು ಕೂಡ ಬಂದಿರ್ತಾರೆ, ಅವರು vice principal of the college. ಮತ್ತು ಈ ಒಂದು ಕಾರ್ಯಕ್ರಮದ ಕನ್ವೀನರ್ಗಳಾದಂತಹ ಪ್ರೊಫೆಸರ್ ಅರ್ಚನಾ ಗದ್ದೆ ಅವರು ಕೂಡ ನಮ್ಮೊಂದಿಗಿದ್ದಾರೆ. ಮೊಟ್ಟ ಮೊದಲಿಗೆ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ, ಇದೊಂದು ಬಹಳ ಒಂದು ವಿಶಿಷ್ಟವಾದಂಥ ಕಾರ್ಯಕ್ರಮ. ನವೋನ್ಮೇಶ್ ಹೇಳುವ ಹೆಸರಲ್ಲಿ ಈ ಕಾರ್ಯಕ್ರಮ ಆಗ್ತಾ ಇದೆ. ಹೀಗೆ ಅಂತಂದ್ರೆ, ಒಂದು ಟ್ಯಾಲೆಂಟ್ ಮತ್ತೆ ವಿದ್ಯಾರ್ಥಿಗಳ ಒಂದು ವಿದ್ಯಾರ್ಥಿಗಳ ಒಂದು ಅಪಾರ್ಚುನಿಟಿ ಎರಡು ಒಟ್ಟಾದರೆ ಆ ಕಾರ್ಯಕ್ರಮ ನಿಜವಾಗ್ಲೂ ಚೆನ್ನಾಗಿ ಬಂದೇ ಬರ್ತದೆ. ಅದರಲ್ಲೂ ಈಗಿನ ಪರಿಸ್ಥಿತಿಯಲ್ಲಿ I T, commerce ಮತ್ತು ಕಲ್ಚರ್ ಮೂರರ ಒಂದು ಸಂಗಮವನ್ನು ಇಟ್ಟುಕೊಂಡು ಈ ಕಾರ್ಯಕ್ರಮವನ್ನು ಏರ್ಪಡಿಸ್ತಾ ಇರೋದು ನಿಜವಾಗ್ಲೂ ಒಂದು ಶ್ಲಾಘನೀಯ. ಈ ಒಂದು ಕಾರ್ಯಕ್ರಮಕ್ಕೆ ಆ, ತಾವೆಲ್ಲರೂ ಬರಬೇಕಂತ ನಾವೊಂದು ಈಗಲೇ ಫಸ್ಟಿಗೆ ಒಂದು ಹೇಳ್ಕೊತಾ ಇದ್ದೀನಿ. ಇದರ ಬಗ್ಗೆ ಮತ್ತು ಕಾಲೇಜಿನ ವಿಶೇಷತೆ ಬಗ್ಗೆ ಹೇಳಲಿಕ್ಕೆ ನಾನು ಡಾಕ್ಟರ್ ಪ್ರತಿಭಾ ಪಾಟೀಲ್ ಅವರ ಹತ್ರ ಕೇಳ್ಕೊತಾ ಇದ್ದೀನಿ.
ಟ್ರಸ್ಟ್ ಅನ್ನೋದನ್ನ ಸ್ಥಾಪಿಸಿದವರು I M Jayaram Shetty ಅವರು. ಅದನ್ನ ಸ್ಥಾಪಿಸಿದ್ದು ಈ ಕುಂದಾಪುರದಂತಹ ಭಾಗದಲ್ಲಿ ಆ, ತಾಂತ್ರಿಕ ಶಿಕ್ಷಣವನ್ನು ನೀಡಬೇಕು, ಆ, ವಿದ್ಯಾರ್ಥಿಗಳಿಗೆ ಆದಷ್ಟು ಆ, ಅವಕಾಶಗಳನ್ನ ನೀಡಬೇಕು ಅನ್ನೋ ಕಾರಣಕ್ಕೆ. ಅದೇ ಒಂದು ದಾರಿಯಲ್ಲಿ ಮುನ್ನಡೆಯುತ್ತಾ ಅವರ ಆ, ಆ, ಮಗನಾದ ಶ್ರೀಯುತ ಆ, ಸಿದ್ಧಾರ್ಥ್ ಜೆ ಶೆಟ್ಟಿ ಅವರು I M J ವಾಣಿಜ್ಯ ಮತ್ತು ವಿಜ್ಞಾನ ಸಂಸ್ಥೆಯನ್ನು ಸ್ಥಾಪಿಸಿದ್ರು. ಸೊ ನಮ್ಮ ಈ ಸಂಸ್ಥೆಯಲ್ಲಿ ನಾವು ಮೊದಲುಗೊಂಡು ಯಾವಾಗಲೂ ಯೋಚನೆ ಮಾಡುವಂಥದ್ದು ಇಲ್ಲಿಯ ವಿದ್ಯಾರ್ಥಿಗಳಿಗೆ ಮತ್ತು ಆ, ಒಂದು ವೇದಿಕೆಯನ್ನು ಕಲ್ಪಿಸಿಕೊಡಬೇಕು. ಆ ವೇದಿಕೆಯ ಮೂಲಕ ಅವರು ತಮ್ಮನ್ನು ತಾವು ಅರಿತುಕೊಳ್ಳಬೇಕು ಮತ್ತು ಆ, ಅವರಿಗೆ ಮುಂದೆ ತಾವೇನು ಮಾಡಬೇಕು ಅನ್ನೋದರ ಬಗ್ಗೆ ಒಂದು ಅರಿವು ಮೂಡಬೇಕು ಅಂತ ಹೇಳಿ. ಆ, ಅದೇ ಒಂದು ನಿಟ್ಟಿನಲ್ಲಿ ಇವತ್ತು ನಾವು ಆರ್ಗನೈಸ್ ಮಾಡ್ತಿರುವಂಥದ್ದು ನವೋನ್ಮೇಶ್ ಎರಡ್ ಸಾವಿರದ ಇಪ್ಪತ್ನಾಲ್ಕು. ಇದು ರಾಜ್ಯಾದ್ಯಂತ ನಾವು ಯಾಕೆ ಆರ್ಗನೈಸ್ ಮಾಡ್ತಾ ಇದ್ದೀವಿ ಅಂತ ಹೇಳಿ, ಕೋವಿಡ್ ನಂತರ ನಮ್ಗೆಲ್ರಿಗೂ ಗೊತ್ತು, ಅಂತರ್ ಕಾಲೇಜು ಮಟ್ಟದ ಆ, ಏನು ಕಾಂಪಿಟೇಷನ್ಸ್ ಏನಿದೆ ಸರ್, ಹಲವಾರು ರೀತಿಯಲ್ಲಿ ಕಮ್ಮಿ ಆಗಿದೆ. ಯಾಕಂದ್ರೆ ಆ- ಆ ಒಂದು ಟೈಮಿನ ಆಫ್ಟರ್ ಎಫೆಕ್ಟ್ ಅಲ್ಲಿ ಇದ್ದೀವಿ ನಾವೆಲ್ಲರೂ. ಆ, ಅದನ್ನ ಮೀರಿ ಮಕ್ಕಳಿಗೊಂದು ಸ್ಟೇಜ್ ಅನ್ನು ಒದಗಿಸಿಕೊಡ್ಬೇಕು, ತಮ್ಮಲ್ಲಿರುವಂತಹ ಒಂದು ಪ್ರತಿಭೆಗಳನ್ನ ಅನಾವರಣಗೊಳಿಸ್ಕೊಳ್ಳಿಕ್ಕೆ ಅವರಿಗೆ ಒಂದು ಅವಕಾಶವನ್ನು ನೀಡಬೇಕು ಅನ್ನೋ ನಿಟ್ಟಿನಲ್ಲಿ ಆ, ಈ ಒಂದು ಆ, ಸ್ಪರ್ಧೆಯನ್ನ ಆಯೋಜಿಸಿದ್ವಿ. ಆ, ಚಿಕ್ಕದಾಗಿ ಒಂದೇ ಡಿಸ್ಟ್ರಿಕ್ಟಿನಲ್ಲಿ ಮಾಡಬಹುದಾದದ್ದನ್ನ ನಾವು ಇಡೀ ಆ, ರಾಜ್ಯಕ್ಕೆ ತಗೊಂಡು ಹೋಗಿದ್ದೇವೆ. ಆ, ಆ ಒಂದು ಆಲ್ಮೋಸ್ಟ್ ಒಂದು ನೂರು ನೂರೈವತ್ತು ಕಾಲೇಜುಗಳಿಗೆ ನಮ್ಮ ಇನ್ವಿಟೇಷನ್ ತಲುಪಿದೆ. ಆ, ಒಳ್ಳೆಯ ರೀತಿಯ ರೆಸ್ಪಾನ್ಸ್ ಇದೆ. ಆ, ಮಕ್ಕಳಿಗೆ ಇಂತಹ ಆ, ವೇದಿಕೆಗಳ ಹುಡುಕಾಟದಲ್ಲಿದ್ರು ಅಂತ ಹೇಳಿ ನಮಗೆ ಒಂದು ಸಂತೋಷ ಆಗ್ತಾ ಇದೆ ಈ ಕ- ಕಾರ್ಯಕ್ರಮ ಆಯೋಜಿಸಿದ ನಂತರ. ಯಾಕೆಂದ್ರೆ ಅಷ್ಟು ಒಳ್ಳೆ ರೆಸ್ಪಾನ್ಸ್ ಕೇಳಿ ಬರ್ತಾ ಇದೆ. ಆ, ಇಲ್ಲಿ ಇಲ್ಲಿ ಒಂದು ಈ ನವೋನ್ಮೇಶ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಎಷ್ಟು ಆ, ಸ್ಪರ್ಧೆಗಳಿದಾವೆ, ಅದರ ಬಗ್ಗೆ ಆ, ಅಲ್ಲಿ ಎಷ್ಟು ಎಕ್ಸಾಕ್ಟ್ಲಿ ರಿಜಿಸ್ಟ್ರೇಷನ್ಗಳಾಗಿದ್ದಾವೆ, ಇದೆಲ್ಲ ಡೀಟೇಲ್ಸ್ ಅನ್ನ ಆ, ನಮ್ಮ ಫೆಸ್ಟ್ ಸಂಯೋಜಕಿಯಾದಂತಹ ಆ, ಶ್ರೀಮತಿ ಆ, ಅರ್ಚನಾ ಗದ್ದೆ ಅವರು ನಿಮಗೆ ನೀಡಲಿದ್ದಾರೆ.
ಮಾಡೋದು ಎಲ್ಲ ಕಡೆಯಲ್ಲೂ ಇದೆ ಡಿಗ್ರಿ ಮಕ್ಕಳಿಗೆ. ಆದರೆ ಪಿ ಯು ಸಿ ಅಂತ ಮಕ್ಕಳು ಬರುವಾಗ ಅವರಿಗೆ ಅಕಾಡೆಮಿಕ್ ಆಗಿ ಎಲ್ಲ ಇಂಪಾರ್ಟೆನ್ಸ್ ಕೊಡ್ತಾರೆ ಬಿಟ್ಟರೆ ಈ ಥರ ನಾನ್ ಅಕಾಡೆಮಿಕ್ ಅಲ್ಲಿ ಎಲ್ಲೂ ಇಲ್ಲ ಅನ್ನುವಂಥದ್ದನ್ನ ನಮ್ಮ ಕಾಲೇಜಿನ ಮೂಲಕ ನಾವು ಕೊಡಬೇಕು ಅಂತ ಒಂದು ಉದ್ದೇಶದಿಂದ ನಾವು ಈ ಒಂದು ಫೆಸ್ಟ್ ಅನ್ನು ಆರ್ಗನೈಸ್ ಮಾಡ್ತಾ ಇದ್ದೇವೆ. ಇದೀಗ I T, ವಾಣಿಜ್ಯ ಮತ್ತೆ ಕಲ್ಚರಲ್ ಫೆಸ್ಟ್ ಬರುತ್ತೆ. ಹದಿಮೂರು ತರಹದ ಒಂದು ಆ, ಏನು ಕಾಂಪಿಟೇಷನ್ಸ್ಗಳು ಇದರಲ್ಲಿ ನಡೆಯುತ್ತೆ. ಹೇಳ್ಬೇಕಂತ ಹೇಳಿದ್ರೆ ಆ, ರಸಪ್ರಶ್ನೆ ಇದೆ, ಐ ಟಿಗೆ ಬೇರೆ ಇದೆ, ಕಾಮರ್ಸಿಗೆ ರಸಪ್ರಶ್ನೆ ಬೇರೆ ಇದೆ, ಕೊಲಾಜ್ ಅಂತ ಹೇಳಿ ಒಂದು ಕಾಂಪಿಟೇಷನ್ ಇದೆ, ಎಡೋ ಎರರ್ ಡಿಬಗ್ಗಿಂಗ್ ಅಂತಿದೆ, ಮತ್ತೆ ಭರತನಾಟ್ಯ ಕಾಂಪಿಟೇಷನ್ ಇರ್ಬೋದು, ಅಥವಾ ಕಲ್ಚರಲ್ಲಿಗೆ ಬಂದಾಗ ಸಂಗೀತದ ಕಾಂಪಿಟೇಷನ್ಸ್ಗಳು, ಡ್ಯಾನ್ಸ್, ವೆರೈಟಿ ಶೋ ಅಂತ ಹೇಳ್ತಂತ ಹದಿಮೂರು ಬೇರೆ ಬೇರೆ ವಿಧದ ಒಂದು ಕಾಂಪಿಟೇಷನ್ಗಳನ್ನ ಅಥವಾ ಸ್ಪರ್ಧೆಗಳನ್ನ ಇದು ಒಳಗೊಂಡಿರ್ತದೆ. ಇಲ್ಲಿ ಈಗ ನಮಗೆ ಇಪ್ಪತ್ತಕ್ಕೂ ಹೆಚ್ಚು ಟೀಮ್ಗಳು ರಿಜಿಸ್ಟ್ರೇಷನ್ ಆಗಿದೆ. ಪ್ರತಿ ಕಾಲೇಜಿಂದ ಅರವತ್ತು ಎಪ್ಪತ್ತು ಸ್ಟೂಡೆಂಟ್ಸ್ಗಳು ಕೂಡ ರಿಜಿಸ್ಟ್ರೇಷನ್ ಆಗಿದ್ದಾರೆ. ಸೊ ಓವರ್ ಆಲ್ ಹೇಳ್ಬೇಕಂತ ಹೇಳಿದ್ರೆ ಮೋರ್ ದನ್ ಏಟ್ ಹಂಡ್ರೆಡ್ ಸ್ಟೂಡೆಂಟ್ಸ್ಗಳ ರಿಜಿಸ್ಟ್ರೇಷನ್ಸ್ಗಳು ಆಗಿದ್ದಾವೆ. ಹಾಗಾಗಿ ಆ ದಿನ, ಫಸ್ಟ್ ದಿನ ನಮ್ಮ ಕಾಲೇಜಲ್ಲಿ ಸುಮಾರು ಸಾವಿರದ ಐನೂರಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಭಾಗವಹಿಸುವಿಕೆ ಮತ್ತೆ ಪಾಲ್ಗೊಳ್ಳುವಿಕೆಯನ್ನು ನಾವು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೇವೆ. ಸೊ ಇದರಲ್ಲಿ ಈಗ ಪ್ರ- ಈ ಹದಿಮೂರು ಸ್ಪರ್ಧೆಗಳಲ್ಲಿ ಯಾರು ವಿಜೇತರಾಗ್ತಾರೋ ಅವರಿಗೆ ನಾವು ಪ್ರಥಮ ಬಹುಮಾನವಾಗಿ ಓವರ್ ಆಲ್ ಚಾಂಪಿಯನ್ ಅಂತ ಹೇಳಿ ಹದಿನೈದು ಸಾವಿರದ ಐನೂರ ಐವತ್ತೈದು ನಗದು ಬಹುಮಾನ ಮತ್ತು ಟ್ರೋಫಿಯನ್ನ ಕೊಡ್ತಾ ಇದ್ದೇವೆ. ಹಾಗೆ ಏನು ರನ್ನರ್ಸ್ ಅಪ್ ಅಂತ ಹೇಳಿ ಎರಡನೇ ಎರಡನೇ ಸ್ಥಾನವನ್ನು ಪಡೆದುಕೊಳ್ತಾರೋ ಅವರಿಗೆ ಹನ್ನೊಂದು ಸಾವಿರದ ಒಂದು ನೂರ ಹನ್ನೊಂದು ರೂಪಾಯಿಯನ್ನು ನಾವು ನಗದು ಪ್ರೈಸನ್ನು ಇಟ್ಟಿದ್ದೇವೆ. ಹಾಗೆ ಅವರಿಗೂ ಕೂಡ ಟ್ರೋಫಿಯನ್ನು ಕೊಡ್ತಾ ಇದ್ದೇವೆ. ಹಾಗೆ ಪ್ರತಿಯೊಂದು ಸ್ಪರ್ಧೆಯಲ್ಲಿ ವಿಜೇತರಾದವರಿಗೂ ಕೂಡ ಒಂದು ಒಳ್ಳೆಯ ರೀತಿಯಾದ ಒಂದು ನಗದು ಬಹುಮಾನ ಇರ್ಬೋದು ಮತ್ತು ಏನು ಟ್ರೋಫಿಯನ್ನು ಕೂಡ ನಾವು ನಮ್ಮ ಕಡೆಯಿಂದ ಕೊಡ್ತಾ ಇದ್ದೇವೆ. ಈಗ ಇದಕ್ಕೆ ಉಪಸ್ಥಿತರಾದಂತಹ ಏನು ಗೌರವ ಅತಿಥಿಗಳು ಯಾರಿರ್ತಾರೋ ಅವರ ಬಗ್ಗೆ ನಮ್ಮದು ಉಪಪ್ರಾಂಶುಪಾಲರಾದಂತಹ ಜಯಶ್ರೀ ಸರ್ ಅವರು ಮಾಹಿತಿಯನ್ನು ಕೊಡ್ತಾರೆ.
ಬೆಳಿಗ್ಗೆ ಹತ್ತು ಗಂಟೆಗೆ ಉದ್ಘಾಟನಾ ಸಮಾರಂಭ ನಮ್ಮದೇ ಕಾಲೇಜಿನ ಹೊರಾಂಗಣದಲ್ಲಿ ನಡೆಯಲಿದೆ. ಈ ಒಂದು ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಶ್ರೀಯುತರಾದ ಆನಂದ್ ಸಿ ಕೊಂದರ್, ಜನತಾ ಫಿಶ್ ಮಿಲ್ ಇದರ ಚೇರ್ಮನ್ ಅವರು ಭಾಗವಹಿಸ್ತಾ ಇದ್ದಾರೆ. ಹಾಗೆಯೇ ಅತಿಥಿಗಳಾಗಿ ನಮ್ಮ ಜೊತೆ ಕೂಡಿಕೊಳ್ಳಲಿಕ್ಕಿದ್ದಾರೆ ಶ್ರೀಯುತರಾದ ಸು- ಸುಯೋಗ್ ಶೆಟ್ಟಿ ಅವರು, ನಿವೇಸ್ ಸೊಲ್ಯೂಷನ್ ಇದರ ಸಿಇಒ ಆಗಿರ್ತಕ್ಕಂಥವ್ರು. ಹಾಗೆಯೇ ನಮ್ಮ ಜೊತೆ ಇನ್ನೊಂದು ಅತಿಥಿ ಅತಿಥಿಗಳು ಕೂಡ ಆ, ನಮ್ಮ ಜೊತೆ ಕೂಡಿಕೊಳ್ಳಲಿಕ್ಕಿದ್ದಾರೆ. ಆ, ಶ್ರೀಮತಿ ಮಾನಸಿ ಸುಧೀರ್, ಆ, ಖ್ಯಾತ ಚಲನಚಿತ್ರ ನಟರು, ಹಾಗೆಯೇ ಭರತನಾಟ್ಯಂ ಡಾನ್ಸರ್ ಕೂಡ ಆಗಿರ್ತಾರೆ. ಈ ಒಂದು ಉದ್ಘಾಟನಾ ಸಮಾರಂಭದ ಅಧ್ಯಕ್ಷತೆಯನ್ನ ಕಾಲೇಜಿನ ಚೇರ್ಮನ್ ಆಗಿರ್ತಕ್ಕಂತಹ ಶ್ರೀಯುತ ಸಿದ್ಧಾರ್ಥ ಜೆ ಶೆಟ್ಟಿ ಅವರು ವಹಿಸಿಕೊಳ್ಳಲಿಕ್ಕಿದ್ದಾರೆ. ಅದೇ ರೀತಿಯಲ್ಲಿ ಅದೇ ದಿನ ಸಂಜೆ ನಡೆಯಲಿಕ್ಕಿರುವಂತಹ ಸಮಾರೋಪ ಸಮಾರಂಭ ನಾಲ್ಕು ಗಂಟೆ ಸಂಜೆ ನಡೆಯಲಿಕ್ಕಿದೆ. ಈ ಒಂದು ಕಾರ್ಯಕ್ರಮಕ್ಕೆ ಕಾರ್ಯಕ್ರಮದ ಮುಖ್ಯ ಅತಿಥಿಯಾಗಿ ಶ್ರೀಯುತ ಪರಮೇಶ್ವರ್ ಗಿ ಹೆಗ್ಡೆ ಅವರು, ಹೆಚ್ಚುವರಿ ಪೊಲೀಸ್ ಅಧೀಕ್ಷಕರು, ಉಡುಪಿ ಜಿಲ್ಲೆ, ಇವರು ನಮ್ಮನ್ನ ಕೂಡಿಕೊಳ್ಳಲಿಕ್ಕಿದ್ದಾರೆ. ಹಾಗೆಯೇ ಅತಿಥಿಗಳಾಗಿ ಶ್ರೀಯುತ ವಿಷ್ಣುಮೂರ್ತಿ P, H D F C bank Udupi ಇದರ ಬ್ರಾಂಚ್ ಮ್ಯಾನೇಜರ್ ಆಗಿರ್ತಕ್ಕಂಥವ್ರು. ಹಾಗೆಯೇ ಇನ್ನೊಂದು ಅತಿಥಿಗಳು ನಮ್ಮ ಜೊತೆ ಕೂಡಿಕೊಳ್ಳಲಿಕ್ಕಿದ್ದಾರೆ, ಮಿಸ್ ಶ್ರುತಿ ರಶಲ್ ಡಿಸೋಜರ್ ಅವರು, ರೋಬೋಸಾಫ್ಟ್ ಟೆಕ್ನಾಲಜಿ ಇದರ ಎಚ್ ಆರ್ ಲೀಡ್ ಆಗಿರ್ತಕ್ಕಂಥವ್ರು. ಹಾಗೆಯೇ ಸಭೆಯ ಅಧ್ಯಕ್ಷತೆಯನ್ನ ನಮ್ಮ ಚೇರ್ಮನ್ ಶ್ರೀಯುತ ಸಿದ್ಧಾರ್ಥ್ ಜೆ ಶೆಟ್ಟಿ ಅವರು ವಹಿಸಿಕೊಳ್ಳಲಿದ್ದಾರೆ. ಕಾಲೇಜು ಪ್ರಾರಂಭವಾದ ಮೂರೇ ವರ್ಷದಲ್ಲಿ ಅತ್ಯುನ್ನತವಾದಂತಹ ಎಲ್ಲ ಸಾಂಸ್ಕೃತಿಕ, ಶೈಕ್ಷಣಿಕ ಮತ್ತು ಕ್ರೀಡಾ ಕ್ಷೇತ್ರದಲ್ಲಿ ಅತ್ಯುನ್ನತವಾದಂತಹ ಸಾಧನೆಯನ್ನ ಮಾಡ್ತಾ ಇದೆ. ಪ್ರತಿ ವರ್ಷವೂ ಕೂಡ ವಿನೂತನವಾದಂತಹ ಪ್ರಯೋಗವನ್ನ ಸಂಸ್ಥೆ ನಡೆಸಲಿಕ್ಕಿದೆ. ಈ ಒಂದು ಕಾರ್ಯಕ್ರಮ ದೊಡ್ಡ ಮಟ್ಟದಲ್ಲಿ ನಮ್ಮ ಸಂಸ್ಥೆಯಲ್ಲಿ ನಡೆಯಲಿಕ್ಕಿದೆ. ನಿಮ್ಮೆಲ್ಲರ ಮಾಧ್ಯಮ ಮಿತ್ರರ ಸಹಕಾರವನ್ನ ನಾವು ಬಯಸ್ತಾ ಇದ್ದೇವೆ.